Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನನ್ನ ನಾದಿನಿ ಸ್ವಾತಿ ಮಗುದು ಮೊದಲನೇ ವರ್ಷದ ಬರ್ಡೇ ಸೆಲೆಬ್ರೇಷನ್ಗೆ ಹೇಗೆ ಹೇಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ನಾವೆಲ್ಲ ಹೇಗೆ ರೆಡಿಯಾಗಿ ಬಂದಿದ್ದೀವಿ ಅಂತೆಲ್ಲ ತೋರಿಸಿದ್ದೆ. ಸೊ ಇವತ್ತು ನಾವು ರೆಸಾರ್ಟ್ ಎಂಟ್ರ್ ಆಗ್ತಾ ಇದ್ದೀವಿ. ಇದು ಮಲ್ನಾಡ್ ಶೈರ್ ಅಂತ ಶಿವಮೊಗ್ಗದಲ್ಲಿ ಹೊಸದಾಗಿರೋಂಥ ರೆಸಾರ್ಟು. ಇಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಸ್ವಾತಿ, ಸಂದೀಪ್ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನಾವು ಹೋಗಿದ್ದಾಗ ನಾವು ಹೋಸ್ಟ್ಸ್ ಅಲ್ವಾ, ಸ್ವಲ್ಪ ಮುಂಚೆನೇ ಹೋಗಿರೋಣ ಅಂಥೇಳಿ ಒಂದು ten fifteen minutes early reach ಆಗಿದ್ವಿ. So ಇನ್ನೂ ಅರೇಂಜ್ಮೆಂಟ್ಸ್ ಎಲ್ಲ ಲಾಸ್ಟ್ ಮಿನಿಟ್ ಎಲ್ಲ ಫಿನಿಶಿಂಗ್ ಮಾಡ್ತಾಯಿದ್ರು. ಸೊ ಸ್ಟೇಜ್ ಎಲ್ಲ ಡೆಕೋರೇಷನ್ ಎಲ್ಲ ಆಗಿತ್ತು. ಕೇಕ್ ಇನ್ನೂ ಬರೋದಿತ್ತು, ಆನ್ the way ಇದ್ದಾರೆ ಅಂತ ಹೇಳಿದ್ರು. ನಾವೆಲ್ಲರೂ ಹಾಗೇ ಬೇರೆ ಗೆಸ್ಟ್ಸ್ ಎಲ್ಲ ಬರೋವರೆಗೂ ಕೆಲವು ಫೋಟೋಸ್ ತಕ್ಕೊಳ್ಳೋಣ ಅಂತ ತಕ್ಕೋತಾ ಇದ್ವಿ. ಎಲ್ಲ ಫೋಟೋಸ್ನು ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ನಾನು.
ಎಲ್ರ ಜೊತೆ ಬನ್ನಿ ನೀವು.
ಮಾತುರ್ಯ ಮಾತುರ್ಯ charith ಜೊತೆಯಲ್ಲಿ ಇಟ್ಕೋ, ಕಳೆದೋಗ್ಬಿಡ್ತಾನ ಅವನು.
ಅಲ್ಲಿ ನೋಡು ಆಂಟಿ ಫೋಟೋ.
ಜೊತೆಲಿ ಇಟ್ಕೋ, ಇಟ್ಕೋ ಜೊತೆಲಿ, ಕೈಯಲ್ಲಿ ಇಟ್ಕೋ, ಕೈ ಇಟ್ಕೊಳಪ್ಪ, ಕೈ ಹಿಡ್ ಕೈ ಕೈ ಇಟ್ಕೋ.
ಇನ್ನೇನು ಒಬ್ಬೊಬ್ಬರೇ ಬರೋಕ್ಕೆ ಶುರುವಾಗಿದ್ದಾರೆ, ಈಗ ಸ್ಟಾರ್ಟ್ ಆದರು.
ಬನ್ನಿ.
ಫಸ್ಟಿಗೆ ಸಂದೀಪ್ family ಎಲ್ಲ ಬಂದಿದ್ದಾರೆ. ಈಗ ಪ್ರೇಮ ಆಂಟಿ, ಅಂಕಲು ಮತ್ತು ಸಂದೀಪ್ ಅವರ ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಬಂದಿದ್ದಾರೆ. ಅಷ್ಟರಲ್ಲಿ ಕೇಕ್ ಕೂಡ ಬಂತು. ಕೇಕ್ನ ರಿವೀಲ್ ಮಾಡ್ತಿದ್ದಾರೆ ಈಗ. ನೋಡ್ತಿರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಆಂಬ್ರೆ ಎಫೆಕ್ಟಲ್ಲಿ. ಹಾಗೆ ಅವನಿಗೆ ಸಮ್ಯಕ್ಕಿಗೆ ವೀಲ್ಸ್ ಅಂದರೆ ತುಂಬ ಇಷ್ಟ. ಸೊ ವೀಲ್ಸ್ ಥೀಮಲ್ಲಿ ಕೇಕ್ ಮಾಡಿಸಿದ್ದಾರೆ. ಹಾಗೆ ಮಕ್ಕಳೆಲ್ಲ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಎಲ್ಲರೂ ಬರ್ತಾರೆ, ಯಾವಾಗ ಕೇಕ್ ಕಟ್ ಮಾಡ್ತಾರೆ ಅಂತ. ಈಗ ಅಷ್ಟರಲ್ಲಿ ನಾನು ನಿಮಗೆ ಈ ರೆಸಾರ್ಟ್ದು ವ್ಯೂ ಎಲ್ಲ ಹೇಗಿದೆ, ಇಂಟೀರಿಯರ್ಸು, ಈ ಹೊರಗಡೆ ಏರಿಯಾ ಎಲ್ಲ ಹೇಗಿದೆ ಅಂತೆಲ್ಲ ತೋರಿಸ್ತಿದ್ದೀನಿ. ನಾವು ಇಲ್ಲಿ ಸೆಟಪ್ ಮಾಡಿರೋ ಜಾಗದಲ್ಲಿ ನಿಂತಿದ್ದೀವಿ ಈಗ. ತುಂಬ ವಾಸ್ಟಾಗಿದೆ ಇದ್ರ ಜಾಗ. ಅಡಿಕೆ ತೋಟದ ಮಧ್ಯ ಈ ರೆಸಾರ್ಟ್ ಮಾಡಿರೋದು. ಮಳೆ ಬಂದಾಗ ಒಳಗಡೆ ಕೂಡ ಅರೇಂಜ್ಮೆಂಟ್ಸ್ ಮಾಡ್ತಾರೆ. ಹಾಗೆಯೇ ಊಟಕ್ಕೂ ಕೂಡ ಎಲ್ಲ ಒಳಗೇನೆ ಅರೇಂಜ್ಮೆಂಟ್ಸ್ ಮಾಡಿದರು. ಯಾಕಂದರೆ ಮೋಡ ಬರ ಮೋಡ ಇತ್ತು, ಮಳೆ ಬರೋ ಥರ ಇತ್ತು, ಯಾಕೆ ಸುಮ್ಮನೆ ರಿಸ್ಕು, ಅಟ್ಲೀಸ್ಟ್ ಊಟ ಆದರೂ ಹೊರ್ಗೆ ಒಳಗಡೆ ಕುತ್ಕೊಂಡು ಮಾಡೋಣ, ಸೆಲೆಬ್ರೇಷನ್ ಎಲ್ಲ ಹೊರಗಡೆ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಸೊ ಮಕ್ಕಳೆಲ್ಲ ಇಲ್ಲಿ ಓಡಾಡಿಕೊಂಡು ಕಣ್ಣ ಮುಚ್ಚಾಲೆ ಆಟ ಎಲ್ಲ ಆಡ್ತಾ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲೇ ಚಿಕ್ಕತ್ತೆ family ಕೂಡ ಬಂದರು. ಇನ್ನೂ ಒಂದಿಬ್ಬರು ಗೆಸ್ಟ್ ಬಂದರೆ ಎಲ್ಲರೂ ಬಂದಂಗೆ ಆಗುತ್ತೆ. ಆವಾಗ ಆರಾಮಾಗಿ ಕೇಕ್ ಕಟಿಂಗ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಔಟ್ಡೋರ್ ಏರಿಯಾದಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿ ಅಲ್ಲಿ ಕ್ರಿಕೆಟ್ ಮ್ಯಾಚ್ ಪ್ಲೇ ಮಾಡಿದರು. ಸೊ ಮಕ್ ಮಕ್ಕಳೆಲ್ಲ ಆಟದಲ್ಲಿ ಬ್ಯುಸಿ ಇದ್ದರೆ ದೊಡ್ಡವರೆಲ್ಲ ಕ್ರಿಕೆಟ್ ಮ್ಯಾಚ್ ನೋಡೋದ್ರಲ್ಲಿ ಬ್ಯುಸಿ ಇದ್ದರು. ಸೊ ವೇಟಿಂಗ್ ಟೈಮ್ ಏನು ಬೋರಿಂಗ್ ಅನಿಸ್ಲಿಲ್ಲ. ಹಾಗೆಯೇ ಈಗ ಸ್ವಾತಿ ಎಲ್ರಿಗೂ ಮಕ್ಕಳಿಗೆ ಹಾಕ್ಕೊಳ್ಳೋಕ್ಕೆ ಅಂತ ಕ್ಯಾಪ್ ತಂದಿದ್ಲು, ಬರ್ಡೇ ಹ್ಯಾಟ್ಸು, ಅದನ್ನೆಲ್ಲ ಹಾಕ್ಕೋತಾ ಇದ್ದಾರೆ ಮಕ್ಕಳು. ಇನ್ನೇನು ಕೇಕ್ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಎಲ್ಲ ಮಕ್ಕಳು ಬನ್ನಿ.
ಹೋಗಿ ಸರಿ ಸರಿ, ಗುರು ಕಡೆ ಹೋಗು, ಗುರು.
ಟೋಪಿ ಹಾಕಿದ್ದೀರಿ ಅಲ್ಲಿ ಮಕ್ಕಳಿಗೆ ಹತ್ರ ಇರೋದ್ ಬೇಡ.
ಈ ಕಡೆ ಬನ್ನಿ ಸರಿ, ಈ ಕಡೆ ಬನ್ನಿ.
ಅವ್ರ ಬಟ್ಟೆ ಮೇಲೆ
ಅದು ಬಿದ್ ಬೀಳ್ತಾ ಇದೆ, ಕ್ಯಾಂಡಲ್ ಬೀಳ್ತಾ ಇದೆ. ಸ್ಮೈಲ್ ಸಮಯು, ಸಮಯು ಸ್ಮೈಲ್.
Hello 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 hello.
ಅಲ್ಲಿ ನೋಡಿ, ಕ್ಯಾಂಡಲ್ ನೋಡಿ, ಅಲ್ಲಿ ಹೇಗ್ ಬರ್ತಾ ಇದೆ ಪಟಾಕಿ.
ಮಮ್ಮ ಸರಿತುಗೆ ಕ್ಯಾಂಡಲ್.
ಹ್ಞೂ ಬೆಟ್ಟ, ಕೊಡ್ತೀನಿ.
ಸರಿತುಗೆ ಕ್ಯಾಂಡಲ್.
ಕೊಡ್ತೀನಿ ಸೋನು, ಕೊಡ್ತೀನಿ.
ಮಮ್ಮ ಸರಿತುಗೆ ಕ್ಯಾಂಡಲ್ ಕೊಡಿ ಮಮ್ಮ.
ಕೊಡ್ತೀನಿ ಬಿಟ್ಟು.
ಇಲ್ಲಿ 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 ನೋಡಿ.
ಈ ಕಡೆ ನೋಡಿ ಎಲ್ಲ, ಈ ಕಡೆ ನೋಡಿ.
ನೋಡಿ ಫೋಟೋ ತೆಗಿತಾರೆ ಈಗ.
ಮಕ್ಳಿಗ್ನೆಲ್ಲ ಸರಿಯಾಗಿ ನಿಲ್ಲಿಸಿ ಒಂದು ಫೋಟೋ ತೆಗಿಬೇಕು ಅಂದರೆ ಎಷ್ಟು ಕಷ್ಟ. ಫೋಟೋಗ್ರಾಫರು ಹಾಗೆ ಎಲ್ಲ family ಮೆಂಬರ್ಸು ಸೇರಿ ಎಲ್ರಿಗೂ ಈಗ ನೋಡಿ ಆಗ ನೋಡಿ ಅಂತ ಹೇಳಿ ಕೊನೆಗೆ ಫೈನಲಿ ಒಂದಷ್ಟು ಒಳ್ಳೆ ಫೋಟೋಸ್ ತೆಗೆದ್ರು. ನಿಮಗೆ ತೋರಿಸ್ತೀನಿ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಬರ್ಡೇ ಹ್ಯಾಟ್ ಹಾಕ್ಕೊಂಡು, ಹಾಗೆಯೇ ಕೇಕಿಗೆ ವೆಯ್ಟ್ ಮಾಡ್ತಿರೋದು ಅದೆಲ್ಲ ಇದೆಯಲ್ಲ, ನಮ್ಮ ಬ ಟೈಮಿನ ಬರ್ಡೇ ಫೋಟೋಸ್ ಎಲ್ಲ ನೆನಪಾಗ್ತಾ ಇತ್ತು ಅದನ್ನೆಲ್ಲ ನೋಡಿದ್ರೆ. ಸೊ ಈಗ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಡೈರೆಕ್ಟಾಗಿ ಊಟಕ್ಕೆ ಟೈಮ್ ಆಗೋಗಿತ್ತು. ಎಲ್ಲರೂ ಒಂದಷ್ಟು ಫೋಟೋಸ್ ತಗೊಂಡ್ಬಿಡೋಣ, ಗಿಫ್ಟ್ ಕೊಡೋದು ಹಾಗೆ ಫೋಟೋಸ್ ತಕ್ಕೊಳ್ಳೋದು ಮುಗಿಸ್ಬಿಟ್ರೆ ಎಲ್ಲರೂ ಒಟ್ಟಿಗೆ ಡಿನ್ನರ್ಗೆ ಹೋಗ್ಬೋದು ಅಂತ ಫೋಟೋಸ್ ತಗೋತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ನಾನು ಇದೇ ವಿಡಿಯೋದಲ್ಲಿ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ಎಲ್ಲನೂ ನಾನು ತೋರಿಸ್ತೀನಿ. ಈಗ ನಾವು ಡಿನ್ನರ್ಗೆ ಒಳಗಡೆ ಬಂದಿದ್ದೀವಿ. ಇಲ್ಲಿ ಒಂದು ಬ್ಯೂಟಿಫುಲ್ ಬುಫೆ ಅರೇಂಜ್ ಮಾಡಿದರು. ವೆಜ್ ನಾನ್ ವೆಜ್ ಎಲ್ಲನೂ ಇತ್ತು. ಮಕ್ಳಿಗೆ ಇಷ್ಟ ಆಗೋ ಐಟಮ್ಸಿಂದ ಹಿಡಿದು ದೊಡ್ಡೋರಿಗೆ ಇಷ್ಟ ಆಗೋ ಐಟಮ್ಸು, ಡೆಸರ್ಟ್ಸು, ಸ್ವೀಟ್ಸು ಎಲ್ಲನೂ ತುಂಬ ಟೇಸ್ಟಿಯಾಗಿತ್ತು.
ಬಿಟ್ಟು ಇಲ್ಲಿ ನೋಡಿ, ಮಂಚೂರಿ. ಖಾಲಿ ಪ್ಲೇಟ್ ಇಟ್ಕೊಂಡಿದೆಯಲ್ಲಕ್ಕ.
ಡಯಟ್ ಮಾಡ್ತೀವಲ್ಲ ಅಂತ.
ನಮ್ದೆಲ್ರದ್ದು ಊಟ ಆಗೋವರೆಗೂ ಸ್ವಾತಿ ಸಂದೀಪ್ ಊಟ ಮಾಡಿರಲಿಲ್ಲ. ಸೊ ಲಾಸ್ಟಿಗೆ ಪಾಪ ಇಬ್ಬರೇ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಸೊ ನಾನು ಕಾರ್ತಿಕ್ ಹೋಗಿ ಅವ್ರ ಜೊತೆ ಕಂಪ್ನಿ ಕೊಟ್ವಿ. ಆಮೇಲೆ ಹೊರಗಡೆ ಬಂದಮೇಲೆ ಮಕ್ಳಿಗೆ ಮನೆಗೆ ವಾಪಸ್ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಇಲ್ಲೇ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತೀವಿ ಸ್ವಲ್ಪ ಹೊತ್ತು ಅಂದರು. ಸೊ ಇಲ್ಲಿ ಔಟ್ಡೋರ್ ಏರಿಯಾದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಎಲ್ಲ ಎತ್ಕೊಂಡು ಇಟ್ಕೆ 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 ಅವನಿಗೆ ಇವ್ರದ್ದು ಸಾಕಾಗಿಲ್ವ?
ಬೀಳ್ತಾನೆ ಅನ್ಕೊಳ್ಳೋಷ್ಟ್ರಲ್ಲಿ ಕುತ್ಕೊಬಿಡ್ತಾನೆ.
ಸಂದೀಪ್ ಮಾಮ ಸ್ವಲ್ಪ ಅಲ್ಲೋಗ್ಬೇಕು.
ಸ್ವಾತಿ ಮಕ್ಕಳಿಗೆಲ್ಲ ಕೊಡೋದಕ್ಕೆ ಅಂತ ರಿಟರ್ನ್ ಗಿಫ್ಟ್ಸು ಒಂದು ಕಿಟ್ ಥರ ಎಲ್ಲ ರೆಡಿ ಮಾಡಿದ್ಲು. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥದ್ದು ಚಿಕ್ಕ ಚಿಕ್ಕ ಐಟಮ್ಸ್ನೆಲ್ಲ ಸೇರಿ ಒಂದು ಕಿಟ್ ಥರ ಮಾಡಿ ಎಲ್ಲರಿಗೂ ಕೊಟ್ಟಳು. ಮಕ್ಳಿಗಂತೂ ತುಂಬ ಖುಷಿ ಆಯಿತು. ಸೊ ಎಲ್ಲ ರಿಟರ್ನ್ ಗಿಫ್ಟ್ಸ್ ತೊಗೊಂಡು ಆಲ್ರೆಡಿ ವಾಪಸ್ ಹೊರಡೋ ಟೈಮ್ ಬಂದುಬಿಡ್ತು. ಒಂದು ಒಳ್ಳೆ family ಗೆಟ್ ಟುಗೆದರ್ ಆದಂಗೆ ಆಯಿತು. ಎಷ್ಟು ಚೆನ್ನಾಗಿ ಅನಿಸ್ತು ಈವ್ನಿಂಗ್ ಸ್ಪೆಂಡ್ ಮಾಡಿದ್ದು ಎಲ್ಲರ ಜೊತೆಗೆ. ತುಂಬ ಪ್ಲೆಸೆಂಟ್ ಆಗಿತ್ತು. ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಎಲ್ರಿಗೂ ವಾಪಸ್ ಹೋಗಬೇಕಾದ್ರೆ ಟಾಟಾ ಬಾಯ್ ಬಾಯ್ ಹೇಳಿ ಮನೆಗೆ ಹೋದ್ಮೇಲೆ ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಈಗ.
ಇದೇನು?
Some birthday gift.
Replacement.
ಅಬ್ಬಾ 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 ಅಬ್ಬಾ. ನೀನೇ ನೀನೇ ಆಡು ಬಿಟ್ಟು ಅವನಿಗೇನು ಗೊತ್ತಾಗಲ್ಲ.
ಅಬ್ಬಾ, ರಿಮೋಟ್ ಅದು ಇನ್ನೊಂದು.
ಯಾರು ನೋಡಲೇ ಇಲ್ಲ ನಾನು.
ಏನ್ ಬರ್ದೇ ಇಲ್ಲ ಅಕ್ಕ. ಹಾ, ಇದೆ ಇದೆ. ಫ್ರಮ್ ತನಿಷ್ಕಾ ಅಕ್ಕ ಅಂಡ್ family.
ಹಾ, ರಿಮೋಟ್ ಕಾರ್ ಇಂಚರ ಅವಳು ನೋಡಿ ಕಾರೆಲ್ಲ ಮಾಡಿ, ಅವಳು ಕಾರ್ ಇಷ್ಟ ಅಂತ.
ಅಬ್ಬಾ.
ವಾ
ಸೂಪರ್.
ಸಮಯ.
ಸಕ್ಕದು ಪಾಡ ಸರಿ ಪಾಡ.
ಅಬ್ಬಾ ಸಮ್ಮ ಇಲ್ಲಿ
ಅವನು ಸ್ಪೀಡ್.
ಇದು ಬಾಲ್ ಪಡ್ಕೊಂಡು
ಜನ ನೋಡಿ, ಜನ ನೋಡಿ.
ವಾವ್,
ನೀವು ಹಾಕಿ, ನೀವು ಹಾಕಿ.
ನೀವು ಇಲ್ಲ ಇಲ್ಲ.
ಮೇಲೆ ಹಾಕಿ, ಮೇಲೆ ಹಾಕಿ. ಮಂಕಿ ಮೌತಲ್ಲಿ ಹಾಕಿ. ಹಾ, ಹಾಕಿ.
ಹಾಂ.
ಹಾ, ಹಾಕಿ.
ಚೆನ್ನಾಗಿದೆ.
ಬಂತು.
ಅಬ್ಬಾ.
ಡಂಗ್ರಿ.
ತಮ್ಮ ಬಿಟ್ಟು ತಮ್ಮ ತಮ್ಮ.
ವಾವ್.
ಸರಿತಾರೆ ಶೇಖ ಶೇಖ ನಿಂತಿರೋ ಕಾರ್ ದೂರ ಹೋಗ್ಬಿಡ ಮುಂದೆ.
ಡಂಗ್ರಿ ಡಂಗ್ರಿ.
ಸರಿ, ಆಫ್ ಮಾಡಿ, ಆಫ್ ಮಾಡಿ.
ಇಲ್ಲ ಇಲ್ಲ ತಮ್ಮ ಇಲ್ಲ ಇಲ್ಲ.
ಸಮಯ ಡಂಗ್ರಿ.
Big box.
Power ತೊಂದರೆ ಬಂದಿದ್ದೀನಿ.
ಸರಿ, ಪ್ರೆಸ್ ಮಾಡಿ.
ವಾವ್.
ಮತ್ತೆ
ನೋಡು ಎಷ್ಟು
ಏ ಬಿಗ್ ಸೆಟ್
ಬಿಟ್ಟು ಹಂಪ್ಟಿ ಡಂಪ್ಟಿನ ಅದು ಯಾವ್ದೋ ಕಾರ್ಟೂನ್ ಇದ್ರಲ್ಲಿ ಕೋಕೋಮೆಲನ್ ಸಾಂಗಲ್ಲಿ ಬರುತ್ತೆ ಈ ಮಂಗಣ್ಣ ಕ್ಯಾರೆಕ್ಟರ್.
Dumpty
ಯಾವ್ದು?
Little monkey.
London Bridge is falling down ಅಲ್ಲಿ.
Humpty Dumpty had a great fall.
ಇಲ್ಲ, Bed ಮೇಲೆ ಕರ್ಕೊಂಡು ಹೋಗಿ ಬೀಳ್ತಾ ಇರ್ತಾರಲ್ಲ.
ಏ ಅಲ್ಲ, roll over roll over.
ಹಾ, over ಅದೇ.
There were ten in the bed and the little one said, "Roll over" ಅಂತ.
ಇದರಲ್ಲಿ ಮೋಸ್ಟ್ ಆಫ್ the gifts ಎಲ್ಲ ಅಮೆಝಾನಲ್ಲೇ ಸಿಗುವಂಥ ಗಿಫ್ಟ್ಸ್ ಇರೋದ್ರಿಂದ ಅದರ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಶೋ ಆಫ್ ಥರ ಅಂತ ಅನ್ಕೋಬೇಡಿ, ಎಲ್ಲ ಗಿಫ್ಟ್ಸ್ ಏನೇನು ಬಂದಿದೆ ಅಂತ ತೋರಿಸ್ತಿದ್ದಾರೆ ಅಂತ. ಜಸ್ಟ್ ಗಿಫ್ಟಿಂಗ್ ideas ಸಿಗಲಿ ನಿಮ್ಗೆಲ್ರಿಗೂ. ಮಕ್ಳ ಬರ್ಡೇಸ್ಗೆಲ್ಲ ಹೋಗ್ತಾ ಇರ್ತೀರಲ್ವ, ಸೊ ಏನೇನು ಗಿಫ್ಟ್ ಕೊಡ್ಬೋದು ಅಂತ ಒಂದು ideas ಸಿಗಲಿ ಅಂತ ಅಷ್ಟೇ. ಹಾಗೆಯೇ ಈ ಗಿಫ್ಟ್ಸ್ ಎಲ್ಲ ನೋಡಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಬರ್ಡೇ ಸೆಲೆಬ್ರೇಷನ್ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾನು ಕೆಲವೊಂದು ಇಂಟ್ರೆಸ್ಟಿಂಗ್ ಶಾರ್ಟ್ಸ್ ಕೂಡ ಶೇರ್ ಮಾಡಿದ್ದೀನಿ ಲಾಸ್ಟ್ ವೀಕಲ್ಲಿ, ಅದನ್ನು ಯೂಸ್ಫುಲ್ ಆಗಿದೆ ನಿಮಗೆಲ್ರಿಗೂ ಅಂತ ಅಂದ್ಕೊಂಡು ಶೇರ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.